ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಮೈಸೂರು ನಗರದ ಸುತ್ತಲೂ ಸಿಸಿಟಿವಿ ಡ್ರೋನ್ ಕಣ್ಗಾವಲು. ಮೈಸೂರು ನಗರದ ಸುತ್ತಲೂ ಸಿಸಿಟಿವಿ ಡ್ರೋನ್ ಕಣ್ಗಾವಲು. ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣದ ಬಳಿ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಸುಳ್ಳು ಸುದ್ದಿ ಹರಡಿಸುವವರ ಮೇಲೂ ಕೂಡ ಸೈಬರ್ ತಂಡ ನಿಗಾ ವಹಿಸಿದೆ. ಭದ್ರತೆಗೆ ಸುಮಾರು 6500 ಪೊಲೀಸ್ ಠಾಣೆ. ಹೊರ ಜಿಲ್ಲೆಗಳಿಂದಲೂ ಕೂಡ ಮೈಸೂರಿಗೆ ಬಂದಿರುವ ಪೊಲೀಸರು. ಮೈಸೂರು ದಸರಾಕ್ಕೆ ಪೊಲೀಸರಿಂದ 2 ಹಂತದ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಇನ್ನು ದಸರಾದಲ್ಲಿ 5 ಎಸ್ಪಿ, 35 ಡಿವೈಎಸ್ಪಿಗಳ ನಿಯೋಜನೆಯನ್ನ ಮಾಡಲಾಗಿದೆ. 35 ಕೆಎಸ್ಆರ್ಪಿ ತುಕಡಿ, 1 ಗರುಡ ಫೋರ್ಸ್, 1226 ಆಂಬ್ಯುಲೆನ್ಸ್, 32 ಅಗ್ನಿಶಾಮಕ ವಾಹನಗಳನ್ನು ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಇನ್ನು ಮೈಸೂರು ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಮೈಸೂರು ನಗರದ ಸುತ್ತಲೂ ಸಿಸಿಟಿವಿ ಡ್ರೋನ್ ಕಣ್ಗಾವಲನ್ನ ವಹಿಸಿದ್ದಾರೆ. ಇನ್ನು ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣದ ಬಳಿ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಸುಳ್ಳು ಸುದ್ದಿ ಹರಡಿಸುವವರ ಮೇಲೂ ಕೂಡ ಸೈಬರ್ ತಂಡ ನಿಗಾ ವಹಿಸಿದೆ. ಇನ್ನು ಈಗಾಗಲೇ ಮುಂಜಾನೆಯಿಂದಲೂ ಕೂಡ ನೀಲಿ ಸೀರೆ ಉಡಿಸಿ ದೇವಿಗೆ ಹಂಸವಾಹಿನಿ ಅಲಂಕಾರವನ್ನ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ದಸರಾ ಮೊದಲನೆಯ ದಿನ ಮೈಸೂರಿನಲ್ಲಿ ಪೊಲೀಸರು ಕೂಡ ಈಗಾಗಲೇ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಇನ್ನು ರೈಲ್ವೆ ನಿಲ್ದಾಣ, ಪೊಲೀಸ್ ಸ್ಟೇಷನ್ ಹಾಗೆ ಬಸ್ ಸ್ಟಾಪ್ನಲ್ಲಿ ಭದ್ರತೆಯನ್ನ ಕಾಯ್ದುಕೊಂಡಿದ್ದಾರೆ. ದಸರಾ ಉದ್ಘಾಟಿಸಲಿರುವ ಸಾಹಿತಿ Banu Mushtaq.
ವಿಖ್ಯಾತ ನಾಡ ಹಬ್ಬ ದಸರಾಗೆ ಇವತ್ತಿನಿಂದ ಚಾಲನೆ ಸಿಗ್ತಾ ಇರುವಂತದ್ದು. ವಿದ್ಯುಕ್ತವಾಗಿ ಚಾಲನೆ ಮಾಡೋದಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಈಗ ಮೈಸೂರಿನಲ್ಲಿ ಸಂಭ್ರಮದ ಆಚರಣೆಗೆ ಕ್ಷಣಗಣನೆ ಶುರುವಾಗಿರುವಂತದ್ದು. ಎಸ್, ಇದೀಗ ನಾನು ಮೈಸೂರಿನಲ್ಲಿದ್ದೇನೆ. ಈಗ ನಾನು ಇರುವಂತದ್ದು ರಾಡಿಸನ್ ಬ್ಲೂ ಪ್ಲಾಜಾ ಮುಂದೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಡ ದೇವತೆಗೆ, ಅಧಿದೇವತೆಗೆ ಪೂಜೆ ಮುಖಾಂತರವಾಗಿ ಉದ್ಘಾಟನೆ ಮಾಡಿ ಚಾಲನೆಗೆ ನೀಡುವಂತಹದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು Banu Mushtaq ಉದ್ಘಾಟನೆಗೆ ವಿರೋಧದ ಮಧ್ಯದಲ್ಲೂ ಸಹ ಉದ್ಘಾಟನೆಗೆ ಆಗ್ಲೇ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂತದ್ದು. ರಾಡಿಸನ್ ಬ್ಲೂ ಪ್ಲಾಜಾದಲ್ಲಿ ಈಗ ಅವರು ಉಳ್ಕೊಂಡಿರುವಂತದ್ದು. ಎಸ್, ಅದ್ರ ಜೊತೆಗೆ ದೃಶ್ಯಾವಳಿಗಳಲ್ಲಿ ತಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿಂದ ಅವರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಾಗ್ತತೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನೀಡುವುದಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಇಲ್ಲಿಂದ ದೇವಸ್ಥಾನದವರೆಗೂ ಸಹ ಸಂಪೂರ್ಣವಾಗಿ ಬಿಗಿ ಭದ್ರತೆಗೆ ಅವಕಾಶವನ್ನ ನೀಡಿರುವಂತದ್ದು. ಅಂದ್ರೆ ಯಾವುದೇ ಸಾರ್ವಜನಿಕರ ವೆಹಿಕಲ್ಸ್ ಗಳನ್ನ ಯಾವಾಗ ಇಲ್ಲಿಂದ ಮೂವ್ ಆಗ್ತಾರೆ ಆ ಟೈಮಿನಿಂದ ಎಲ್ಲಾ ವೆಹಿಕಲ್ಸ್ ಗಳಿಗೂ ಸ್ಥಗಿತ ಮಾಡುವಂತದ್ದು. ಸದ್ಯಕ್ಕೆ ಮಾತ್ರ ಸಾರ್ವಜನಿಕರ ಓಡಾಟಕ್ಕೆ ಅವಕಾಶವನ್ನ ನೀಡಿರುವಂತದ್ದು. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗುವವರೆಗೂ ಸುತ್ತಲೂ ಇರುವಂತಹ ಯಾವುದೇ ಶಾಪ್ಗಳನ್ನು ಓಪನ್ ಮಾಡದಂತೆ ನಿರ್ಬಂಧ ಹೇರಿರುವಂತದ್ದು. ಜೊತೆಗೆ ಯಾವುದು ಹೋಟೆಲ್ಗಳನ್ನ ತೆಗಿಬಾರ್ದು ಅಂತ ನಿರ್ಬಂಧ ಹೇರಿರುವಂತದ್ದು. ಸಾರ್ವಜನಿಕರಿಗೂ ಸಹ ದೇವಸ್ಥಾನಕ್ಕೆ ಇವತ್ತು ಅಲಾವ್ ಇಲ್ಲ. ಯಾಕಂದ್ರೆ ಒಂದಷ್ಟು ಈ ಪ್ರಾಬ್ಲಮ್ಗಳ ಮಧ್ಯದಲ್ಲಿ, ವಾದ ವಿವಾದಗಳ ಮಧ್ಯದಲ್ಲಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸೇಫ್ ಬಿಗಿ ಬಂದೋಬಸ್ತದ ನಡುವೆಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಈಗಾಗ್ಲೇ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಹ ಬರುವಂತದ್ದು, ಜೊತೆಗೆ ಉದ್ಘಾಟನೆ ನೆರವೇರ್ತಾ ಇರುವಂತಹದ್ದು. ಕ್ಯಾಮರಾ ಪರ್ಸನ್ ಅಭಿಷೇಕ್ ಜೊತೆ ಲಕ್ಷ್ಮೀ ಬಾಗಲಕೋಟಿ, Ashwaveega News, Mysuru.